Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಶೇಷವಾಗಿ ಕೃಷ್ಣನಿಗೆ ಇಷ್ಟವಾದ ಅವಲಕ್ಕಿ ಚಕ್ಲಿ ಯಾವ ತರ ಮಾಡೋದು ಅಂತ ತುಂಬಾ ಸರಳವಾಗಿ ತೋರಿಸ್ಕೊಟ್ಟಿದ್ದೀನಿ. ಹೇಗ್ ಮಾಡೋದು ಅಂತ ನೋಡೋಣ. ಒಲೆ ಮೇಲೆ ಕಡಾಯಿನ ಬಿಸಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಅವಲಕ್ಕಿನ ಹಾಕೋತಾ ಇದ್ದೀನಿ. ನಾವು ದಿನಾಲು ಬೆಳಗ್ಗೆ ತಿಂಡಿ ಮಾಡ್ತೀವಲ್ವಾ, ಅದೇ ಅವಲಕ್ಕಿನೇ ಹಾಕೊಂಡಿದ್ದೀನಿ. ನಿಮ್ಮ ಹತ್ರ ಗಟ್ಟಿ ಅವಲಕ್ಕಿ ಇದ್ರೆ ಅದನ್ನು ಕೂಡ ತಗೋಬಹುದು. ಇದ್ರ ಜೊತೆಗೇನೆ ಒಂದು 1/4 ಕಪ್ ಆಗುವಷ್ಟು ಹುರಿಗಡಲೆನ ಹಾಕೋತಾ ಇದ್ದೀನಿ. ಎರಡೂನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕಷ್ಟೇ, ಜಾಸ್ತಿ ಕಲರ್ ಏನು ಚೇಂಜ್ ಮಾಡ್ಕೊಳ್ಳೋದು ಬೇಡ. ಕೈ ಮುಟ್ ನೋಡಿದ್ರೆ ಬೆಚ್ಚಗಾದ್ರೆ ಸಾಕಾಗುತ್ತೆ. ಅಷ್ಟು ನಾವು ಲೋ ಫ್ಲೇಮಲ್ಲೇನೆ ಸ್ವಲ್ಪ ಹುರ್ಕೋಬೇಕು. ಹೊಸಬರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದ್ರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿ ಚಕ್ಲಿ ಅಂತಾನೆ ಹೇಳ್ಬೋದು. ಯಾರು ಬೇಕಾದ್ರೂ ಈ ಚಕ್ಲಿನ ಮಾಡ್ಕೋಬಹುದು, ತುಂಬಾ ಸರಳವಾಗಿ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ಒಂದ್ 5 ನಿಮಿಷ ನಾನು ಅವಲಕ್ಕಿ ಹಾಗೆ ಕಡಲೆಪಪ್ಪನ್ನ ಹುರ್ಕೊಂಡಿದ್ದೀನಿ. ಅವಲಕ್ಕಿ ಮುಟ್ ನೋಡಿದ್ರೆ ಪುಡಿ ಆಗ್ಬೇಕು, ಅಂದ್ರೆ ಆರಿದ್ಮೇಲೆ ಇನ್ನೂ ನಮಗೆ ಚೆನ್ನಾಗಿ ಪುಡಿ ಆಗುತ್ತೆ. ಇವಾಗ ಒಲೆನ ಆಫ್ ಮಾಡ್ಕೊಂಡು ತಣ್ಣಗಾಗೋದಕ್ಕೆ ಬಿಡೋಣ. ಪರಾತ್ಗೆ ನಾನು 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಹಾಗೆ 1 ಚಮಚದಷ್ಟು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. 1 ಟೀ ಸ್ಪೂನ್ ಅಷ್ಟು ಎಳ್ಳನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಕರಿದು ಬಿಳಿ ಎಳ್ಳನ್ನ ಎರಡು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ದಿದೆಯೋ ಅದನ್ನ ನೀವು ಸೇರಿಸ್ಕೊಳ್ಳಿ. ಒಂದ್ ಅರ್ಧ ಚಮಚದಷ್ಟು ಅಜ್ವೈನನ್ನ ತಗೊಂಡಿದ್ದೀನಿ. ಸ್ವಲ್ಪ ಕೈಯಲ್ಲಿ ತಿಕ್ಕಿ ಹಾಕೊಳ್ಳೋಣ, ಘಮ ಚೆನ್ನಾಗಿ ಬರುತ್ತೆ ನೋಡಿ. ಒಂದ್ ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳೋಣ. ನಿಮಗ್ ಬೇಕಂದ್ರೆ ತುಪ್ಪ, ಎಣ್ಣೆ, ಬೆಣ್ಣೆ ಯಾವ್ದಾದ್ರೂ ಹಾಕೋಬಹುದು. ನೋಡಿ, ಇವಾಗ ತಣ್ಣಗಾಗಿದೆ ಅವಲಕ್ಕಿ ಕಡಲೆಪಪ್ಪು. ಇವಾಗ ಮಿಕ್ಸಿ ಜಾರಿಗೆ ಹಾಕೊಂಡು ನೈಸ್ ಆಗಿ ಪುಡಿ ಮಾಡ್ಕೊಂಡು ಬರೋಣ. ಇವಾಗ ನೋಡಿ, ಚೆನ್ನಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಈ ಅಕ್ಕಿ ಹಿಟ್ಟಿಗೆನೆ ಚಾಣಿಸ್ಕೊಂತೀನಿ. ಏನಾದ್ರೂ ಬೇಳೆ ಏನಾದ್ರೂ ಉಳಿದ್ರೆ ಇಲ್ಲಿ ಜರಡಿ ಮಾಡ್ಕೋಬೇಕು, ಅದಕ್ಕೋಸ್ಕರ ನೋಡಿ ಜರಡಿ ಮಾಡ್ಕೊಂತೀನಿ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಉಗುರು ಬೆಚ್ಚಗಿರೋ ನೀರನ್ನ ತಗೊಂಡಿದ್ದೀನಿ. ಉಗುರು ಬೆಚ್ಚಗಿರೋ ನೀರಲ್ಲೇನೆ ನಾದ್ಕೋಬೇಕು, ಜಾಸ್ತಿ ಕುದಿಯೋ ನೀರನ್ನ ಹಾಕೋಬಾರ್ದು. ನೋಡಿ, ಚೆನ್ನಾಗಿ ಸ್ವಲ್ಪ ಸ್ವಲ್ಪನ ಹಾಕೊಂಡು ನಾನು ಸಾಫ್ಟ್ ಆಗಿ ಚಕ್ಲಿ ಅದಕ್ಕೆ ಹಿಟ್ಟನ್ನ ಕಲಸ್ಕೊಂತೀನಿ. ನೋಡಿ, ಎಷ್ಟು ಸಾಫ್ಟ್ ಆಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಚಕ್ಲಿ ಬರುತ್ತೆ ಫ್ರೆಂಡ್ಸ್. ನಾನು ಕಲಸ್ಕೊಳ್ಳೋದಕ್ಕೆ 1¼ ಕಪ್ ಅಷ್ಟು ನೀರು ಸಾಕಾಯ್ತು ನನಗೆ, ಉಗುರು ಬೆಚ್ಚಗಿರೋ ನೀರು. ನೋಡಿ, ಸಾಫ್ಟ್ ಆಗಿ ಕಲಸ್ಕೊಂಡಿದ್ದೀನಿ. ನೋಡಿ, ನಾನು ಚಕ್ಲಿ ಮನೆಗೆ ಎಣ್ಣೆನ ಸವರಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟಾಗುತ್ತೋ ಅಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ಹಾಕೊಂಡು ನಾವು ಚಕ್ಲಿನ ಮಾಡ್ಕೊಳ್ಳೋಣ. ನೋಡಿ, ನಾನು ಒಂದು ಪ್ಲೇಟ್ ಮೇಲೆ ಹಾಕಿ ತೋರಿಸ್ತೀನಿ. ಸ್ವಲ್ಪ ಕೂಡ ಕಟ್ ಆಗೋದಿಲ್ಲ. ನೀವು ಎಷ್ಟು ದೊಡ್ಡದು ಬೇಕಾದ್ರೂ ಹಾಕೋಬಹುದು ಫ್ರೆಂಡ್ಸ್. ನೋಡಿ, ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬಾ ಸರಳವಾಗಿ ಮಾಡ್ಕೋಬಹುದು. ನೋಡ್ತಾ ಇದ್ದೀರಾ ನೋಡಿ, ಸಾಫ್ಟ್ ಆಗಿ ನಾದ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ, ಸೂಪರ್. ನೋಡಿ, ಈ ಸೈಡ್ ಸ್ವಲ್ಪ ಪ್ರೆಸ್ ಮಾಡಬೇಕು, ಹಾಗೆ ಇಲ್ಲಿ ಒಳಗಡೆ ಸ್ವಲ್ಪ ಪ್ರೆಸ್ ಮಾಡಬೇಕು. ನೋಡಿದ್ರ ಎಷ್ಟು ಚೆನ್ನಾಗಿ ಬಂತಲ್ವಾ? ಇನ್ಸ್ಟಂಟ್ ಆಗಿ ದಿಢೀರಾಗಿ ಮಾಡ್ಕೋಬಹುದು ಫ್ರೆಂಡ್ಸ್. ಇವಾಗ ಎಣ್ಣೆ ಕೂಡ ಬಿಸಿ ಇಟ್ಕೊಳ್ಳೋಣ. ನೋಡಿ, ನಾನು ಒಂದು ಬ್ಯಾಚ್ ಆಗುವಷ್ಟು ಮಾಡಿ ಇಟ್ಕೊಂಡಿದ್ದೀನಿ 3 ಪ್ಲೇಟಲ್ಲಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನೋಡಿ ಒಂದೊಂದೇ ಚಕ್ಲಿನ ಹಾಕೊಳ್ಳೋಣ. ನೋಡಿ, ಅದಾಗದೇನೆ ಮೇಲ್ ತೇಲ್ತಾ ಇದೆ ಅಲ್ವಾ? ಒಂದ್ ಸ್ವಲ್ಪ ಹೊತ್ತು ಬಿಡಬೇಕು. ಹಾಕಿದ ತಕ್ಷಣನೇ ನಾವು ತಿರುವಿ ಹಾಕೋಬಾರ್ದು. ಹಾಗೆ ಇನ್ನೊಂದು ನಾನು ಹಾಕಿ ತೋರಿಸ್ತೀನಿ ನೋಡಿ, ಸೂಪರ್. ಹಾಗೆ ಇನ್ನೊಂದು ಚಕ್ಲಿನ ಹಾಕೊಂತೀನಿ. ನಾನು ಒಂದ್ ಬ್ಯಾಚ್ಗೆ 3 ಚಕ್ಲಿನ ಹಾಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲೇನೆ ಫ್ರೈ ಮಾಡ್ಕೊಂತೀನಿ. ನೋಡಿ, ಬಬಲ್ಸ್ ಎಲ್ಲ ಕಡಿಮೆ ಆಯ್ತು. ಈಗ ನಿಧಾನಕ್ಕೆ ಒಂದೊಂದೇ ಚಕ್ಲಿನ ತಿರುವಿ ಹಾಕೊಳ್ಳೋಣ. ನೋಡಿ, ನೀವೆಷ್ಟು ದೊಡ್ಡದು ಕಡಾಯಿ ತಗೊಂಡಿರ್ತೀರ ಅದ್ರ ಮೇಲೆ ನೀವು ಚಕ್ಲಿನ ಹಾಕೊಳ್ಳಿ. ನಾನೊಂದು 3 ಹಾಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಎರಡೂ ಕಡೆ ಫ್ರೈ ಮಾಡಿ ತೋರಿಸ್ತೀನಿ. ನೋಡಿ, ಚಕ್ಲಿ ಕೂಡ ರೆಡಿ ಆಯ್ತು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಒಂದೊಳ್ಳೆ ಕಲರ್ ಬಂದಿದೆ ಅಲ್ವಾ? ನೋಡಿ, ಈ ತರ ಆದ್ರೆ ರೆಡಿ ಆಯ್ತು. ನೋಡಿ, ಸೂಪರ್. ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಶೇಷವಾಗಿ ಕೃಷ್ಣನ ಪ್ರಿಯವಾದ ಅವಲಕ್ಕಿ ಚಕ್ಲಿ ನೋಡ್ಕೊಂಡ್ರಲ್ಲ, ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದೇ ತರ ಎಲ್ಲ ಚಕ್ಲಿನೂ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಅವಲಕ್ಕಿ ಚಕ್ಲಿನೂ ಫ್ರೈ ಮಾಡಿ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ ನೋಡಿ, ಕ್ರಿಸ್ಪಿಯಾಗಿ ಅವಲಕ್ಕಿ ಚಕ್ಲಿ ಯಾವ ತರ ಮಾಡದಂತ ನೋಡ್ಕೊಂಡ್ರಲ್ಲ. ನೀವು ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.